Hi guys, welcome to BaToxic Kannada Gaming. ಇವತ್ತು ಬಂದು 4.0 ಅಪ್ಡೇಟಲ್ಲಿ ನೆಕ್ಸ್ಟ್ ಬರ್ತಾರೋ ಕಾರ್ ಸ್ಕಿನ್ನು, ಔಟ್ಫಿಟ್ಸು, ಎಷ್ಟೊಂದು ಲೀಕ್ಔಟ್ಸ್ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಕೆ ಹೋಗ್ತಾ ಇದ್ದೀರಿ. ಹಂಗೆ ನಮಗೆ 4.0 ಅಪ್ಡೇಟಲ್ಲಿ ಬಂದು ಅಚೀವ್ಮೆಂಟ್ ಅನ್ನೋದು ಬರುತ್ತಲ್ಲ ಗೈಸ್, ಆ ಅಚೀವ್ಮೆಂಟ್ ಈವೆಂಟ್ಸು ಎಷ್ಟಿದೆ, ಎಷ್ಟು ಕಂಪ್ಲೀಟ್ ಮಾಡೋ ಥರ ಅಚೀವ್ಮೆಂಟ್ಸ್ ಕೊಟ್ಟಿದ್ದಾರೆ ಏನು ಅಂತ ನೋಡೋಣ. ಇಲ್ಲಿ ಓಪನ್ ಮಾಡಿದ ತಕ್ಷಣ ನೋಡ್ಬೋದು, ಅಚೀವ್ಮೆಂಟ್ ಅನ್ನೋದು ಸ್ಪ್ಲಿಟ್ರಲ್ ಎನ್ ಸಿಂಬಲ್ ಅಂತ ಏನೋ ಒಂದು ಬಿಟ್ಟಿದ್ದಾರೆ ಗೈಸ್. ಇದು ಬಂದು ಒಂದೇ ಒಂದು ಅಚೀವ್ಮೆಂಟ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಹೋದ್ ಸತಿ ಎಲ್ಲ ಮೂರು ಮೂರು ಇವೆಂಟ್ ಎಲ್ಲ ಕಂಪ್ಲೀಟ್ ಮಾಡೋ ಥರ ಬಿಟ್ಟಿದ್ರು ಅಚೀವ್ಮೆಂಟ್ಸು, ಬಟ್ ಇಲ್ಲಿ ಬಂದು ಒಂದೇ ಒಂದು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಅದು 60 ಡೇಸ್ಗೆ ಅನ್ನೋದು ಕೊಟ್ಟಿದ್ದಾರೆ. ಇದೇನು ಸಿಂಪಲಾಗಿ ಕಂಪ್ಲೀಟ್ ಮಾಡೋ ಥರನೂ ಕೊಟ್ಬಿಟ್ಟಿದ್ದಾನೆ ಗೈಸ್. ಇದೇನಿಲ್ಲ, ಆ್ಯಕ್ಚುಲಿ ನಮಗೆ ಇಲ್ಲಿ ಬಂದು ಮ್ಯಾಜಿಕ್ ಬ್ರೂಮ್ ಅನ್ನೋದು ಇರುತ್ತಲ್ಲ ಗೈಸ್, ಮ್ಯಾಜಿಕ್ ಪರ್ಕೆ, ಅದು 3 ಟೈಮ್ಸ್ ಎತ್ಕೋಬೇಕು. ಹಂಗೆ ಪವರಲ್ಲಿ ಗೋಸ್ಟ್ ಪವರ್ ಅನ್ನೋದು ಬಂದು ಒಂಥರ ಶೀಲ್ಡ್ ಥರ ಹಾಕೊಂಡು ಹೋಗ್ತಿರಲ್ಲ, ಅದೊಂದು 3 ಟೈಮ್ಸು. ನೆಕ್ಸ್ಟು ಮೂರನೇದು ಬಂದು ಒಂದು 3 ಪವರ್ಸು ಯೂಸ್ ಮಾಡಿದ ತಕ್ಷಣ ನಮಗೆ ಕಂಪ್ಲೀಟ್ ಆಗೋ ಥರ ಒಂದು ಇವೆಂಟ್ ಕೊಟ್ಟಿದ್ದಾನೆ ಗೈಸ್. ಇದು ಅಚೀವ್ಮೆಂಟು ಆ್ಯಕ್ಚುಲಿ ಕೊಡ್ಬೋದಿತ್ತು. ನೋಡೋಣ BGMIಲಿ ಯಾವ ಥರ ಬರುತ್ತೆ ಏನು, ಒಂದೇ ಕೊಡ್ತಾನ ಅಚೀವ್ಮೆಂಟು ಇಲ್ಲ 2-3 ಆ್ಯಡ್ ಮಾಡ್ತಾನೆ ಏನು ಅಂತ. ಫ್ಯೂಚರಲ್ಲಿ ನಾನು BGMIಲಿ ಬಂದಿದ ತಕ್ಷಣ ನಾನು ಆಗ್ತಾ ಹೋಗ್ತಾ ಇದ್ದೀನಿ. ಅದನ್ನು ಹಿಂಗೆ ಕಂಪ್ಲೀಟ್ ಮಾಡೋದು ಏನು ಅಂತಲೂ BGMIಲಿ ಬಂದಿದ ತಕ್ಷಣ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ನೆಕ್ಸ್ಟ್ ಬಂದು ನಮಗೆ ಕ್ಲಾಸಿಕ್ ಕ್ರೇಟ್ ಗೈಸ್, 4.0 ಅಪ್ಡೇಟಲ್ಲಿ ಬರ್ತಾರೋ ಕ್ಲಾಸಿಕ್ ಕ್ರೇಟು. ಈ ಕ್ಲಾಸಿಕ್ ರೇಟ್ ಮುಗ್ದಿದ ತಕ್ಷಣ ನಮಗೆ ಈ ಕ್ಲಾಸಿಕ್ ರೇಟ್ ಅನ್ನೋದು ಬರುತ್ತೆ. ಇದರ ಔಟ್ಫಿಟ್ ನೋಡ್ಬೋದು ಗೈಸ್, ಯಾವ ಥರ ಇದೆ ಏನು ಅಂತ ನೋಡಿ. ಇಲ್ಲಿ ಔಟ್ಫಿಟ್ಟು ನೋಡೋದಕ್ಕೆ ಓಕೆ, ಇವಾಗಿರೋ ಔಟ್ಫಿಟ್ಗಿಂತ ಇದು ಓಕೆ ಅಂತಲೇ ಹೇಳ್ಬೋದು. ಓಕೆ ಅಂತ ಹೇಳ್ಬೋದಾ? ಹೇಳಲೇಬೇಕು, ಬೇರೆ ಆಪ್ಷನ್ ಇಲ್ಲ, ಹೇಳಲೇಬೇಕು. ಔಟ್ಫಿಟ್ ಕೊಡ್ತಾರೋದೇ ಹಿಂಗೇನೆ ನಮಗೆ ಕ್ಲಾಸಿಕ್ ರೇಟ್ಗೆ ಏನು ಇಲ್ದಿರೋ ವರ್ತ್ ಇಲ್ದಿರೋ ಥರ. ಅದ್ರದ್ದು ಎಡ್ಗೇರು ಗೈಸ್, ಈ ಕ್ಯಾರೆಕ್ಟರ್ಗೆ ಔಟ್ಫಿಟ್ಟು ಓಕೆ ಅಂತಲೇ ಹೇಳ್ಬೋದು. ಮಸ್ತಾಗಿದೆ ಅಂತಲ್ಲ ನಾನೆಲ್ಲ ಕ್ಲಾಸಿಕ್ ರೇಟೆಲ್ಲ ಹೊಸ್ದಾಗೆ ಕೊಡ್ತಾರೋದು ಇವಾಗೆಲ್ಲ ಹೇಳ್ಬೇಕಂದ್ರೆ. ಅದ್ರದ್ದು ಹೆಲ್ಮೆಟು ಗೈಸ್ ನೋಡಿ, ಲೆವೆಲ್ 1 ಯಾವ ಥರ ಇದೆ ನೋಡೋದಕ್ಕೆ. ಸೈಡಲ್ಲೆಲ್ಲ ರೆಕ್ಕೆ ಕೊಟ್ಟಿದ್ದಾನೆ ಗೈಸ್ ಚಿಕ್ಕದಾಗಿ. ಲೆವೆಲ್ 2 ಅಲ್ಲಿ ನೋಡಿ, ಹಂಗೆ ಲೆವೆಲ್ 3 ಅಲ್ಲಿ ಬಂದು ರೆಕ್ಕೆ ಕೊಟ್ಟು ಕೊಂಬೆಲ್ಲ ಕೊಟ್ಬಿಟ್ಟಿದ್ದಾನೆ ಗೈಸ್. ಇದನ್ನು ಬಂದು ಬೇರೆ ಕಲರ್ ಕೊಟ್ಟಿದ್ರೆ ಇನ್ನೂ ಮಸ್ತಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ. ಈ ಪಿಂಕ್ ಕಲರ್ ಕೊಟ್ಟಿರೋದು ಅಷ್ಟಕ್ಕಷ್ಟೇ ಓಕೆ ಅಂತಾನೆ. ನೆಕ್ಸ್ಟ್ ಬರ್ತಾರೋ gun skin guys, M47 waste guys, ಏನಕ್ಕೆ ಬಿಟ್ಟಿದ್ದಾನೆ ಅಂತಲೇ ಗೊತ್ತಿಲ್ಲ ನನಗೆ. ಓಕೆ, ಕ್ಲಾಸಿಕ್ ರೇಟಲ್ಲಿ ಬರ್ತಾರೋದು ಇದು. ಒಂದು ಸ್ವಲ್ಪ ಅಪ್ಡೇಟ್ ಗನ್ ಮಾಡೋದು ಆ ಥರ ಎಲ್ಲ ಮುಂಚೆ ನಮಗೆ ಪಬ್ಜಿಯಲ್ಲಿ ಬರ್ತಾ ಇದ್ದಿದ್ದು guys. Crazy crazy back pack guys, level 1, level 2, level 3 okay ಅಂತಲೇ ಹೇಳ್ಬೋದು. ಒಂಥರ ಕ್ಲಾಸಿಕಾಗಿ ಚೆನ್ನಾಗಿ ಬಿಟ್ಟಿದ್ದಾನೆ, ಬೇರೆ ಡಿಫ್ರೆನ್ಸ್ ಏನೂ ಇಲ್ಲ. ಆದರೆ ನಮ್ಮ ಪಬ್ಜಿ ಆಡಬೇಕಾದ್ರೆ ಮಾತ್ರ ಕ್ಲಾಸಿಕ್ ರೇಟಲ್ಲಿ ಗ್ಲೇಷಿಯರ್ ಏನಂತೀರೋ, ಗನ್ ಸ್ಕಿನ್ಗಳೇನಂತೀರೋ, ಔಟ್ಫಿಟ್ಗಳೆಲ್ಲ ಏನೇನು ಮಿಥಿಕ್ ಔಟ್ಫಿಟ್ಗಳೆಲ್ಲ ಕೊಡ್ತಾಯಿದ್ದ, ಇವಾಗ ವೇಸ್ಟ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಬರ್ತಾರ ಕಾರ್ ಕೊಲಬ್ರೇಷನ್ ಗೈಸ್. ಎಲ್ಲರಿಗೂ ಗೊತ್ತಿರಂಗೆ ನಮಗೆ ಲೋಟಸ್ ಕಾರ್ ಕೊಲಬ್ರೇಷನ್ ಅನ್ನೋದು ಬರ್ತಾಯಿದೆ ಅಂತ ಗೊತ್ತು. ಈ 4 ಕಾರ್ ಅನ್ನೋದು ಬರ್ತಾಯಿದೆ ಗೈಸ್. ಒಂದು ಪರ್ಪಲ್ ಕಲರು, ಒಂದು ಬ್ಲೂ ಕಲರು, ಇನ್ನೊಂದು ಬಂದು ಒಂದು ಯಾವುದೋ ಒಂದು ಡಾರ್ಕ್ ಬ್ಲೂ ಕಲರಲ್ಲಿ, ಒಂದು ಯೆಲ್ಲೋ ಕಲರ್ ಶೇಡಲ್ಲಿ ಬಿಟ್ಟಿದ್ದಾನೆ. ಓಕೆ, ಈ ಕಾರ್ ಸ್ಕಿನ್ನು ನಾನು ಫುಲ್ಲು ಕ್ಲಿಯರಾಗಿ ತೋರಿಸ್ತಾ ಹೋಗ್ತಾ ಇರ್ತೀನಿ ಒಂದೊಂದು ಇಮೇಜು. ಇದರಲ್ಲಿ ಒಂದು ಸ್ವಲ್ಪ ಕ್ಲಿಯರ್ ಆಗಿಲ್ಲ ಇಮೇಜಸ್ಸು, ಬಟ್ ನಾನು ಇದರಲ್ಲೇ ತೋರಿಸ್ತಾ ಹೋಗ್ತಾ ಇರ್ತೀನಿ, ನೋಡ್ಕೊಳ್ಳಿ. ಈ 4 ಕಾರ್ ಅನ್ನೋದೇ ಬರ್ತಾಯಿದೆ ಗೈಸ್ ಇದರಲ್ಲಿ.
ಓಕೆ, ನೆಕ್ಸ್ಟ್ ಬಂದು ಇಲ್ಲಿ ನೋಡ್ಬೋದು, ಫುಲ್ಲು ಕ್ಲಿಯರ್ ಇಮೇಜ್ ಸಿಕ್ಕಿದೆ. ಆ 4 ಫೋಟೋ ಇಮೇಜ್ ನೋಡಿದ್ರಲ್ಲಿಗಿಂತ ಈ ಇಮೇಜಲ್ಲಿ ನೋಡೋದಕ್ಕೆ ಒಂದು ಸ್ವಲ್ಪ ಕ್ಲಾರಿಟಿ ಆಗಿದೆ ಅಂತಲೇ ಹೇಳ್ಬೋದು. ಲೋಟಸ್ ಈ ನೋಡಿ ಗೈಸ್ ಯಾವ ಥರ ಇದೆ, ಚೆನ್ನಾಗಿದೆ. ಬಟ್ ಈ ಕಾರ್ ಸ್ಪಿನ್ ಎಲ್ಲ ಸ್ಪಿನ್ ಮಾಡಿಕೊಂಡು ತಗೊಳ್ಳೋಕ್ಕೆ ಬೇಜಾನ್ UC ಬೇಕು ಗೈಸ್. ಕಣ್ ತುಂಬಿಸ್ಕೊಳ್ಳಿ ಕಾರ್ ಸ್ಕಿನ್ನ ನೋಡ್ಕೊಂಡು ಇದು ಬಂದು ನೋಡೋಣ ಯಾವ ಥರ ಬರ್ತಾ ಇದೆ ಅಂತ. ಇದು ನೋಡಿ ಗೈಸ್ ಯಾವ ಥರ ಇದೆ ಅಂತ, ಪರ್ಪಲ್ ಶೇಡಲ್ಲಿ ಒಂಥರ ಚೆನ್ನಾಗಿದೆ ಕಾರ್ ಸ್ಕಿನ್ನು. ಹಂಗೆ ನೆಕ್ಸ್ಟು ಇದೊಂದು ಕಲರಲ್ಲಿ ಒಂದು ಗ್ರೀನ, ಡಾರ್ಕ್ ಗ್ರೀನಾ ಇಲ್ಲ ಬ್ಲೂನಾ ಅಂತ ಗೊತ್ತಾಗ್ತಲ್ಲ ಇಮೇಜಲ್ಲಿ ನನಗೆ ಆ್ಯಕ್ಚುಲಿ. ಓಕೆ, ಲೈಟ್ ಬ್ಲೂ ಅಲ್ಲಿ ಒಂದು ಸ್ವಲ್ಪ ಮಸ್ತಾಗಿ ಕಾಣಿಸ್ತಾ ಇದೆ ಗೈಸ್ ಕಾರ್ ಸ್ಕಿನ್ ಬಂದು. ಒಂದೊಂದೇನು ಕ್ರೇಜಿಯಾಗಿ ಇದು ಮ್ಯಾಗ್ ವೀಲು ಒಂಥರ ಚೆನ್ನಾಗಿ ಕೊಟ್ಟಿದೆ. ನಾನು BGMIಲಿ ಬಂದಾದ್ಮೇಲೆ ಫುಲ್ಲು ಈವೆಂಟ್ ಥರ ಕೊಟ್ಟಾದ್ಮೇಲೆ ನಾನು ಇನ್ನೊಂದು ವೀಡಿಯೋ ಮಾಡಾಕ್ತೀನಿ ಯಾವ ಥರ ಕಾಣಿಸುತ್ತೆ ಏನು ಅಂತ. BGMIಗೆ ಬರೋಕ್ಕಿಂತ ಮುಂಚೆನೇ ನನಗೆ ಬರುತ್ತೆ ಲೀಕ್ಔಟ್ಸ್, ಅದು PUBG ಮೊಬೈಲಲ್ಲಿ ಬರುತ್ತೆ. ಅವಾಗ ನಾನು ಡೌ ಮಾಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಏನು ಅಂತ. ಇವಾಗ ನೋಡ್ಕೊಳ್ಳಿ, ಸದ್ಯಕ್ಕೆ ಇಮೇಜ್ ಈ ಥರ ಇದ್ದಾವೆ. ಓಕೆ, ನೆಕ್ಸ್ಟ್ ಬರ್ತಾರೋ ಸೋನಿಕ್ ಕೊಲಾಬ್ರೇಷನ್ ಅನ್ನೋದು ಬರ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ನಾನು ಹಳೆ ವಿಡಿಯೋ ಅಂತ ಹೇಳ್ಕೊಂಡೇ ಬರ್ತಾ ಇದೆ ಆ್ಯಕ್ಚುಲಿ. ಇಲ್ಲಿ ನೋಡ್ಬೋದು ಗೈಸ್, ವೆಕ್ಟರ್ ಸ್ಕಿನ್ ಅನ್ನೋದು ಬರ್ತಾ ಇದೆ, ಹಾಗೆ ಪ್ಯಾನ್ ಸ್ಕಿನ್ನು, ಹಾಗೆ ಬೋಟ್ ಸ್ಕಿನ್ನು, ಹಾಗೆ ಎಡ್ಗೇರು, ಹಾಗೆ ಔಟ್ಫಿಟ್ ನೋಡಿ ಗೈಸ್ ಯಾವ ಥರ ಇದೆ ಅಂತ. ಸೋನಿಕ್ ಪೆಟ್ ಔಟ್ಫಿಟ್ ಹಾಕೊಳ್ಳಲ್ವ, ಅದೇ ಥರನೇ ಔಟ್ಫಿಟ್ ಕೊಟ್ಟಿದ್ದಾನೆ ಆ್ಯಕ್ಚುಲಿ ನೋಡೋದಕ್ಕೆ. ಇಷ್ಟೇ ಫುಲ್ಲು 3D ಪಿಕ್ಚರಲ್ಲಿ ಸಿಕ್ಕಿಲ್ಲ, ನೆಕ್ಸ್ಟ್ ಅಪ್ಡೇಟಲ್ಲಿ ನಾನು ಹೇಳ್ತಾ ಆಗ್ತಾ ಹೋಗ್ತಾ ಇರ್ತೀನಿ. ಹೆಂಗಿತ್ತು ಗೈಸ್ ಸೋನಿಕ್ ಪೆಟ್ಟು? ಸೋನಿಕ್ ಪೆಟ್ಟು ಬರ್ತಾ ಇಲ್ಲ ಆ್ಯಕ್ಚುಲಿ, ಪೆಟ್ಟು ಬರುತ್ತೆ ಅನ್ಸ್ಕೊಂಡಿದ್ದೆ ನಾನು. ಹೆಂಗಿದೆ ಸೋನಿಕ್ ಪೆಟ್ಟು ಅಂತ ಬೇರೆ ಕೇಳ್ತಾ ಇದ್ದೀನಿ, ಸಾರಿ. ಓಕೆ, ಬೋಟ್ ಸ್ಕಿನ್ನು ಅದರಲ್ಲಿ ಒಂದು ಟೈಟಲೆಲ್ಲ ಕೊಟ್ಟು ಸೋನಿಕ್ ಪೆಟ್ ಅನ್ನೋದು, ಸೋನಿಕ್ ಪೆಟ್ ಅಂತೀನಿ, ಸೋನಿಕ್ ಕೊಲಾಬ್ರೇಷನ್ ಅನ್ನೋದೆಲ್ಲ ಹಾಕಿದ್ದಾನೆ. ಬಟ್ ಔಟ್ಫಿಟ್ಟು ಓಕೆ, ಆ್ಯಾವ್ರೇಜಲ್ಲಿ ಚೆನ್ನಾಗಿದೆ ಗೈಸ್. ಪ್ಯಾನ್ ಸ್ಕಿನ್ ಮಾತ್ರ ಅದ್ರ ಫೇಸ್ ಕೊಟ್ಟು ಒಂದು ಕ್ಲಾಸಿಕ್ಕಾಗಿ ಚೆನ್ನಾಗಿ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ಒಂದು ಅಲ್ಟಿಮೇಟ್ ಸ್ಕಿನ್ನು ಹಾಕಿದ್ದೆ ಗೈಸ್, ಔಟ್ಫಿಟ್ ಅದರದ್ದೆಲ್ಲ ಓದ್ ವಿಡಿಯೋದಲ್ಲಿ ಯಾವಾಗ ಒಂದು ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದ್ದೆ. ಅದ್ರ ಬ್ಯಾಕ್ ಪ್ಯಾಕ್ ತೋರಿಸಿರಲಿಲ್ಲ ನಾನು, ಡ್ರ್ಯಾಗನ್ದು ಗ್ಲೈಡರ್ ಎಲ್ಲ ತೋರಿಸಿದೆ ನಾನು ಆ್ಯಕ್ಚುಲಿ, ಔಟ್ಫಿಟ್ ಎಲ್ಲ ತೋರಿಸಿದ್ದೆ. ಬಟ್ ಅದರ ಬ್ಯಾಕ್ ಪ್ಯಾಕ್ ನೋಡಿ ಗೈಸ್ ಯಾವ ಥರ ಇದೆ, ಕ್ರೇಜಿಯಾಗಿ ಕಾಣಿಸ್ತಾ ಇದೆಯಾ. ಲೆವೆಲ್ 1 ಲೆವೆಲ್ 2 ಆ ಕಡೆ ಸೈಡ್ ಇರೋದು ನಮ್ಮ ರೈಟ್ ಸೈಡ್ಗೆ, ಸೆಂಟ್ರಲ್ ಬಂದು ಲೆವೆಲ್ 3 ಬ್ಯಾಕ್ ಬೇಕು, ಅದೇನೋ ಸುರುಳಿ ಥರ ತಿರ್ಗೋ ಥರ ಎಲ್ಲ ಬಿಟ್ಟಿದ್ದಾನೆ, ಚೆನ್ನಾಗಿದೆ ಗೈಸ್. ನೆಕ್ಸ್ಟು ಅಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊತೀನಿ. ನಾನು ತಮ್ನೈಲಲ್ಲಿ ಬಂದು ನಾನು ವೀಡಿಯೋಸ್ ಏನೇನು ಹಾಕಬೇಕು ಅಂತ ಶೋ ಮಾಡಿರಲ್ಲ, ಬಟ್ ಲೀಕ್ಔಟ್ಸ್ ಹತ್ರ ಹೇಳಂಗಿಲ್ಲ ಗೈಸ್. ಎಷ್ಟೊಂದು ಚಾನಲ್ಗಳನ್ನ ಕಾಪಿರೈಟ್ಸ್ ಕೊಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ BGMI ಹೇಳೋವರೆಗೂ ನಮಗೆ ಲೀಕ್ಔಟ್ಸ್ ಹಾಕಂಗಿಲ್ಲ ಅಂತ ಒಂದು ಇನ್ಫಾರ್ಮೇಷನ್ ಹಳೆ ವಿಡಿಯೋದಿಂದ ಹೇಳ್ತಾ ಬರ್ತಾ ಇದ್ದೀನಿ. ಆದ್ರೂ ನಮ್ಮ ತಮ್ನೈಲ್ ನೋಡಿ ಏನು ವಿಡಿಯೋ ಅಂತ ನೋಡಿದಿರ ಹೋಗಬೇಡಿ, ಒಳಗಡೆ ಬನ್ನಿ, ಬೇರೆ ಬೇರೆ ವಿಷಯಗಳಾಗ್ತಾ ಹೋಗ್ತಾ ಇರ್ತೀನಿ, ಬೇರೆ ಬೇರೆ ಅಪ್ಡೇಟ್ಸ್ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ತಮ್ನೇಲಲ್ಲಿ ಹಾಕ್ಬಿಟ್ರೆ ನೋಡ್ಕೊಂಡು ಬಂದು ಕಾಪಿರೈಟ್ಸ್ ಕೊಡೋ ಚಾನ್ಸಸ್ ಇರುತ್ತೆ, ಅದರಿಂದ ನಾನು ತಮ್ನೇಲಲ್ಲಿ ಬಂದು ಮೆನ್ಷನ್ ಮಾಡಲ್ಲ. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ ಅನ್ಸ್ಕೊಂತೀನಿ ಈ ವಿಡಿಯೋ ತೋರಿಸಿರೋದು. ಎಷ್ಟು ಜನಕ್ಕೆ ಕಾರ್ ಸ್ಕಿನ್ ಇಷ್ಟ ಆಯಿತು, ಯಾವ ಕಲರ್ ಕಾರ್ ಸ್ಕಿನ್ ಆಯಿತು ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ಸೋನಿಕ್ ಪೆಟ್ ಸ್ಕಿನ್ ಬರ್ತಾರೋದು ಕೊಲಬ್ ಚೆನ್ನಾಗೈತಾ ಚೆನ್ನಾಗಿಲ್ವಾ ಅಂತ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲೇ ವಿಡಿಯೋ ಎಂಡ್ ಮಾಡ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye bye, see you soon guys.